ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ದೇಶದಲ್ಲಿ ಇಬ್ಬರು ಛದ್ಮವೇಷಧಾರಿ ವಕೀಲರಿದ್ದಾರೆ. ಇವರಿಬ್ಬರು ದ್ವಿಪಾತ್ರ ನಟನೆಯನ್ನು ಮಾಡ್ತಾರೆ, ಒಬ್ಬ ತ್ರಿಪಾತ್ರ ನಟನೆಯನ್ನು ಮಾಡ್ತಾರೆ. ಒಬ್ಬರ ಹೆಸರು AbhishekManuSinghvi, ಮತ್ತೊಬ್ಬರ ಹೆಸರು ಕಪಿಲ್ ಸಿಬಲ್. ಇವರಿಬ್ಬರನ್ನ ಯಾಕೆ ರೆಫರ್ ಮಾಡ್ತಾ ಇದ್ದೀನಿ ಅಂತ ಮುಂದಿನ ಪ್ರಕರಣದ ಬಗ್ಗೆ ಹೇಳಿದಾಗ ನಿಮಗೆ ಸ್ಪಷ್ಟವಾಗಿ ಅರಿವಾಗತ್ತೆ. ಅದಕ್ಕಿಂತ ಮುಂಚೆ ಇದಕ್ಕೊಂದು ಪೀಠಿಕೆಯನ್ನು ಹಾಕ್ಬಿಡ್ತೀನಿ, ಯಾಕೆ ಇವರಿಗೆ ಛದ್ಮವೇಷಧಾರಿ ಅಂದೆ ಮತ್ತು ಯಾಕೆ ಇವ್ರದ್ದು ದ್ವಿಪಾತ್ರ ತ್ರಿಪಾತ್ರ ಅಂತ ಹೇಳಿದೆ ಅಂತ ಅದನ್ನು ಫಸ್ಟು ನಾನು ಜಸ್ಟಿಫೈ ಮಾಡಿಬಿಡ್ತೀನಿ. ನಿಮಗೆ ಗೊತ್ತು, AbhishekManuSinghvi ಅವರು ಈ ಕಡೆ ಅರವಿಂದ್ ಕೇಜ್ರಿವಾಲ್ ಪರವಾಗಿ ಕೋರ್ಟಿನಲ್ಲಿ ವಾದವನ್ನು ಮಂಡನೆ ಮಾಡ್ತಾರೆ. ವಾದವನ್ನು ಮಂಡನೆ ಮಾಡಿ ಇದು ಸಾಂವಿಧಾನಿಕ ಅಲ್ಲ, ಅಸಾಂವಿಧಾನಿಕ, ಸಿಂಧುತ್ವ ಇಲ್ಲ, ಈತನ ಬಿಡುಗಡೆ ಮಾಡಬೇಕು, ಭ್ರಷ್ಟಾಚಾರ ಮಾಡಿಲ್ಲ, ಈ ರೀತಿ ಒಬ್ಬ ವಕೀಲನಾಗಿ ಏನೇನು ಪಾತ್ರ ನಿರ್ವಹಣೆ ಮಾಡಬೇಕು ಎಲ್ಲವನ್ನೂ ಕೋರ್ಟ್ನಲ್ಲಿ ಮಾಡ್ತಾರೆ. 15 ನಿಮಿಷದಲ್ಲಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅಲ್ಲಿ ಇಂಡಿಯಾ ಅಲಯನ್ಸ್ನ ಎಲ್ಲ ಸದಸ್ಯರಿರ್ತಾರೆ. 27 ಜನ ಚಂಡಾಳ ಚೌಕಳಿಗಳ ಒಟ್ಟಿಗೆ ಸೇರ್ಕೊಂಡಿರ್ತಾರೆ. 27 ಪಕ್ಷ, ಇಷ್ಟು ಚಂಡಾಳ ಚೌಕಳಿಗಳು ಸೇರಿಕೊಂಡು ಅಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಈತ ಮಾತಾಡ್ತಾರೆ, AbhishekManuSinghvi, ಭಾರತ ದೇಶದಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಹೇಗೆ ನಿರಂಕುಶ ಪ್ರಭುತ್ವವನ್ನು ಸಾರ್ತಾ ಇದ್ದಾರೆ ಅಂತ ಅಲ್ಲಿ ಇವ್ರದ್ದು ಪತ್ರಿಕಾಗೋಷ್ಠಿ. ಅಲ್ಲಿ ರಾಜಕಾರಣಿ ಆಗ್ತಾರೆ, ಇಲ್ಲಿ ವಕೀಲರಾಗಿ ತಮ್ಮ ಪಾತ್ರವನ್ನು ನಿರ್ವಹಿಸ್ತಾರೆ. ಇನ್ನೊಬ್ಬ ಕಪಿಲ್ ಸಿಬಲ್ ಅಂತೇಳಿ, ಈ ಮನುಷ್ಯ ಕೋರ್ಟಿನಲ್ಲಿ ವಕೀಲನಾಗಿ ತಮ್ಮ ವೃತ್ತಿಯನ್ನು ಮಾಡ್ತಾರೆ. ಹೊರಗಡೆ ಹೋದರೆ ರಾಜ್ಯಸಭಾ ಸದಸ್ಯ, ಸಮಾಜವಾದಿ ಪಾರ್ಟಿಯಿಂದ ನನ್ನ ಸದಸ್ಯತ್ವ ಪಡೆದಿದ್ದೀನಿ ಅಂತ ಹೇಳ್ತಾರೆ. ಮೂರನೇದು ಬಾರ್ ಅಸೋಸಿಯೇಷನ್ನಿನ ಅಧ್ಯಕ್ಷನಾಗಿ ಹೇಗೆ ಅದನ್ನು ದುರುಪಯೋಗ ಪಡಿಸ್ಕೋಬೇಕು ಹಾಗೆ ದುರುಪಯೋಗವನ್ನು ಪಡಿಸ್ಕೋತಾ ಇರ್ತಾರೆ. ನಿಮಗೆ ಅಚ್ಚರಿ ಆಗ್ಬೋದು, ಈ ಮನುಷ್ಯ ಕಪಿಲ್ ಸಿಬಲ್ ತೆಗೆದುಕೊಂಡಿರುವಂಥ ಒಂದೊಂದು ಕೇಸುಗಳನ್ನು ನೋಡ್ತಾ ಇರಿ. ಈ ಮನುಷ್ಯನಿಗೆ ಯಾವುದೇ ಇಂಟೆಗ್ರಿಟಿ ಅನ್ನೋದಿಲ್ಲ, ಮನಸ್ಸಾಕ್ಷಿ ಅನ್ನೋದಂತೂ ಸಾಧ್ಯವೇ ಇಲ್ಲ, ಮುನ್ನೆದ್ದು ರಾಷ್ಟ್ರಹಿತದ ಬಗ್ಗೆ ಆಲೋಚನೆಯೇ ಇಲ್ಲ. ಕೇವಲ ಮತ್ತು ಕೇವಲ ಸ್ವಾರ್ಥ ಲಾಲಸೆಗಾಗಿ ಈತ ಕೇಸುಗಳನ್ನು ನಡೆಸ್ತಾರೆ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಈ ದೇಶದಲ್ಲಿ ಆರ್ಟಿಕಲ್ 370 ರದ್ದುಗೊಳಿಸಲಾಗತ್ತೆ. ರದ್ದುಗೊಳಿಸಿದ್ದು ದೇಶದ ಸಾರ್ವಭೌಮತೆಯ ದೃಷ್ಟಿಯಿಂದ, ದೇಶದ ಐಕ್ಯತೆಯ ದೃಷ್ಟಿಯಿಂದ ಮತ್ತು ದೇಶವನ್ನು ಒಗ್ಗೂಡಿಸುವ ದೃಷ್ಟಿಯಿಂದ. ಎಷ್ಟು ಕಷ್ಟಪಟ್ಟು ಅಷ್ಟೆಲ್ಲ ಸಂಸ್ಥಾನಗಳನ್ನು ಒಂದುಗೂಡಿಸಿ ಒಂದು ರಾಷ್ಟ್ರ ಅಂತ ಸರ್ದಾರ್ ವಲ್ಲಭಾಯಿ ಪಟೇಲ್ ಮಾಡಿದ್ದಾರೆ. ಅದನ್ನು ವಿಂಗಡಣೆ ಮಾಡಿ ಪೀಸ್ ಪೀಸ್ ಮಾಡಿ ಚಿನ್ನಾಚಿತ್ರ ಮಾಡಲಿಕ್ಕೆ ಇವರು ತಯಾರಾಗ್ತಾರೆ. ಆರ್ಟಿಕಲ್ 370 ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ. ಕೊನೆಗೆ ಜಡ್ಜ್ ಹೇಳ್ತಾರೆ, 60 ಗಂಟೆ ಸಮಯ ಕೊಟ್ಟಿದ್ವಿ, ಹೇಳದ್ದನ್ನೇ ಹೇಳ್ತಾ ಇದ್ರಿ, ಎಷ್ಟು ಸಲ ನಿಮ್ಮ ಮಾತು ಕೇಳೋದು, ನಿಲ್ಲಿಸಿ ಅಂತ ಇದೇ ಕಪಿಲ್ ಸಿಬಲ್ಗೆ ಹೇಳ್ತಾರೆ ಆನರೇಬಲ್ ಜಸ್ಟಿಸ್ ಅವರು. ಟ್ರಿಪಲ್ ತಲಾಕು ಈ ದೇಶದ ಇಸ್ಲಾಂ ಮಹಿಳೆಯರಿಗೆ, ಮುಸಲ್ಮಾನ ಮಹಿಳೆಯರಿಗೆ ಸಿಗಬೇಕಾದಂಥ ಸ್ವಾತಂತ್ರ್ಯ, ಅದರ ವಿರುದ್ಧವಾಗಿ ಈ ಕಾನೂನನ್ನು ರದ್ದು ಮಾಡಿದರ ವಿರುದ್ಧವಾಗಿ, ಟ್ರಿಪಲ್ ತಲಾಖನ್ನು ರದ್ದು ಮಾಡಿ ಕಾನೂನು ಅಧ್ಯಾದೇಶ ಹೊರಡಿಸಿದ್ದರ ವಿರುದ್ಧವಾಗಿ ಕೋರ್ಟಿನಲ್ಲಿ ಕಪಿಲ್ ಸಿಬಲ್ ವಾದ ಮಂಡನೆ ಮಾಡ್ತಾರೆ. ಶ್ರೀರಾಮ ಜನ್ಮಭೂಮಿ ಅದರ ಬಗ್ಗೆ ವಾದ ಮಾಡ್ತಾರೆ. ಜಜ್ಮೆಂಟ್ ಕೊಡಬೇಡಿ, ಚುನಾವಣೆ ಹತ್ರ ಇದೆ ಅಂತ ಹೇಳ್ತಾರೆ. ಒಂದು ಕಡೆ ರಾಜಕಾರಣಿಯ ಥರ ಮಾತಾಡ್ತಾರೆ, ಇನ್ನೊಂದ್ಸಲ ವಕೀಲರ ಥರ ಮಾತಾಡ್ತಾರೆ. ಈಗ ಅವ್ರು ತೆಗೆದುಕೊಂಡಿರುವ ಕೇಸು RGKar medical ಕಾಲೇಜಿನಲ್ಲಿ ಒಬ್ಬ ವೈದ್ಯೆಯ ಮೇಲೆ ನಡೆದಂಥ ಬರ್ಬರವಾದಂಥ ಅತ್ಯಾಚಾರದ ಕುರಿತಾದ ಪ್ರಕರಣ. ಆಕೆಯ ವಿರುದ್ಧವಾಗಿ ಸರ್ಕಾರದ ಪರವಾಗಿ, ಅಲ್ಲಿ ಆರೋಪಿಗಳ ಪರವಾಗಿ ಈತ 20 ಜನ ವಕೀಲರ ಪಟಾಲಮ್ಮನ್ನು ಕಟ್ಟಿಕೊಂಡು ವಾದ ಮಂಡನೆ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟಲ್ಲಿ. ಏನಂತ ಹೇಳೋಣ ಸಾರ್, ಕಣ್ಣಲ್ಲಿ ನೀರು ಬರೋಲ್ಲ, ರಕ್ತ ಬರುತ್ತೆ. ಮಗು ನಮ್ಮನೆದು ಅಂತ ಸುಮ್ಮನೆ ಒಂದು ಸಲ ಆಲೋಚನೆ ಮಾಡಿ ನೋಡಿ ಸಾರ್. ಯಾರೋ ಕಲ್ಕತ್ತಾ ಅನ್ಕೋಬೇಡಿ, ನಮ್ಮ ಮನೆಯಲ್ಲಿ ಮಗು ಒಂದು ಡಾಕ್ಟರ್ ಆಗಲಿ ಕಳಿಸಿರ್ತೀವಿ, ಅಲ್ಲಿ ಈ ರೀತಿ ಆಗಿಬಿಟ್ರೆ ಹೆಂಗಿರುತ್ತೆ ಅಂತ ಆಲೋಚನೆ ಮಾಡಿ. ಯಾವ ರೀತಿ ಅವರ ಕುಟುಂಬಸ್ಥರು ಶಾಪ ಹಾಕ್ಬೋದು ಆಲೋಚನೆ ಮಾಡಿ, ಅವ್ರ ಮುಂದಿನ ಬದುಕು ಹೇಗಿರುತ್ತೆ ಅವ್ರ ಮನೆಯಲ್ಲಿ ಅಂತ ಆಲೋಚನೆ ಮಾಡಿ. ಒಂದು ಮಗು ಡಾಕ್ಟರ್ ಆಗೋದು ಎಷ್ಟು ಕಷ್ಟ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಅಂಥ ಮಗುವನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಲಾಗತ್ತೆ, ಕೊಲೆ ಮಾಡಲಾಗತ್ತೆ. 14 ತಾಸು FIR ದಾಖಲಾಗೋದಿಲ್ಲ. ಆಕೆಯ ಅಂತ್ಯಕ್ರಿಯೆ ಆದ ಮೇಲೆ ಆಕೆಯ ಕುಟುಂಬದವ್ರು ಹೋಗಿ FIR ದಾಖಲಿಸಬೇಕಾಗತ್ತೆ. ಪ್ರಿನ್ಸಿಪಾಲ್ FIR ಹಾಕಿರೋದಿಲ್ಲ. ಯಾವ ಜಾಗದಲ್ಲಿ ಈ ಕ್ರೈಮ್ ನಡೆದಿದೆ ಆ ಜಾಗವನ್ನು ಸಂಪೂರ್ಣವಾಗಿ ನಾಶಪಡಿಸಲಾಗತ್ತೆ ಸಾಕ್ಷ್ಯಾಧಾರ. ಅಲ್ಲಿ ರಿನೋವೇಷನ್ ಕೆಲಸ ಶುರುವಾಗತ್ತೆ. ಪ್ರಿನ್ಸಿಪಾಲ್ನ ಟ್ರಾನ್ಸ್ಫರ್ ಆಗಿದ್ದು ಮತ್ತೊಂದು ಕಡೆ ಹೋಗಿ, ಅಮಾನತ್ತಾಗಿದ್ದು ಬೇರೆ ಕಡೆ ಹೋಗಿ ಆತ ತನ್ನ ಜಾಗಕ್ಕೆ ಹೋಗಿ ಕೂತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಾಗತ್ತೆ. ಇದರ ವಿರುದ್ಧ ಪ್ರತಿಭಟನೆ ಮಾಡೋರ ಮೇಲೆ 1000 ಜನ ಬಂದು ಹಲ್ಲೆ ಮಾಡ್ತಾರೆ. ಅವರ ಪರವಾಗಿ, ಆ ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ಹೋಗಿ ವಾದ ಮಂಡನೆ ಮಾಡ್ತಾರೆ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ, ಈಗ SupremeCourtBarAssociation ಅಂತ ಏನಿದೆಯಲ್ಲ, SCBA ಅಂತಾರೆ, ಅತ್ಯಂತ ಪ್ರತಿಷ್ಠಿತವಾದಂತಹ ಸಂಘಟನೆ ಅದು. ಸುಪ್ರೀಂ ಕೋರ್ಟ್ ವಕೀಲರಿರುವಂಥದ್ದು. ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಎತ್ತಿ ಹಿಡಿಯಬೇಕಾದಂಥ, ಸಂವಿಧಾನವನ್ನು ಜನರಿಗೆ ಉಣಬಡಿಸಬೇಕಾದಂಥ, ಕಷ್ಟದಲ್ಲಿರುವವರಿಗೆ ನ್ಯಾಯ ಸಿಗುವ ಹಾಗೆ ಮಾಡಬಲ್ಲಂಥ ಅಂಥ ವಕೀಲರ ಸಮೂಹದ ಸಂಘಟನೆ. ಆ ಸಂಘಟನೆಯ ಅಧ್ಯಕ್ಷನ ಹೆಸರು ಕಪಿಲ್ ಸಿಬಲ್. ಚುನಾವಣೆಯಲ್ಲಿ ಗೆದ್ದು ಬಿಟ್ಟಿದ್ರು ಇವರು. ಇವರು ಹೇಗೆ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇವ್ರ ಮೇಲೆ ಅವಿಶ್ವಾಸ ಮತ ನಿರ್ಣಯವನ್ನು ಕೈಗೊಳ್ಳುವಂಥ ತೀರ್ಮಾನ ಮಾಡಿದೆ SupremeCourtBarAssociation. ಅಲ್ಲಿಯ ಅಧ್ಯಕ್ಷರಿದ್ದಾರಲ್ಲ ಈಗ, ಮಾಜಿ ಅಧ್ಯಕ್ಷರು ಡಾಕ್ಟರ್ AdishCAggarwala ಅಂತ ಅವ್ರ ಹೆಸರು. ಇದ್ರ ಹಿಂದೆ ನಿಕಟಪೂರ್ವ ಅಧ್ಯಕ್ಷರು. ಇವ್ರು ಏನು ಮಾಡಿದ್ದಾರೆ ಕೇಳಿ. ಇವರು ಕೇಸ್ ತಗೊಂಡ್ರು. ಯಾರ್ದು? MamataBanerjee ಸರ್ಕಾರದ ಪರವಾಗಿ ಇವ್ರು ಕೇಸ್ ತಗೋತಾರೆ. ಇಲ್ಲ, ಆ ಅತ್ಯಾಚಾರ ನಡೆದದ್ದೇ ಇಲ್ಲ, ನಮ್ಮದು ಸರ್ಕಾರ ಭಾಳ ಸರಿಯಾಗಿ ನಿರ್ವಹಿಸಿದೆ. ಇವರು ಒಂದು ಮಾತನ್ನು ಬರೆದು ಬಾರ್ ಅಸೋಸಿಯೇಷನ್ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಅದರಲ್ಲಿ ಒಂದು ಶಬ್ದವನ್ನು ಬಳಸ್ತಾರೆ, ಏನಂತ? ಸಿಂಪ್ಟಮ್ಯಾಟಿಕ್ ಮಲೈಸ್ ಅಂತ. ಅಂದರೆ ಇದನ್ನು ಈ ಉದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿ ಬರ್ಬರವಾಗಿ ಈ ಥರ ಅತ್ಯಾಚಾರ ಮಾಡಿದ್ದಲ್ಲ ಅಂತ ಹೇಳಲಿಕ್ಕೆ ಸಿಂಪ್ಟಮ್ಯಾಟಿಕ್ ಮಲೈಸ್ ಅಂತ ಹೇಳ್ತಾರೆ. ಹೇಳಿ ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡ್ತಾರೆ ಆಗಸ್ಟ್ 21ನೇ ತಾರೀಕಿಗೆ. ಯಾಕೆ ಅಂದರೆ ಈ ಕೇಸಿನ ಗ್ರಾವಿಟಿ ಏನಿದೆ ಅದು ಕಡಿಮೆ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ, ಈ ಕೇಸಿನ ಸಾಂದ್ರತೆ ಏನಿದೆ ಅದು ಕಡಿಮೆ ಆಗಲಿ ಅನ್ನುವಂಥ ಉದ್ದೇಶಕ್ಕೆ, ಈ ಕೇಸನ್ನು ಗಂಭೀರವಾಗಿ ಪರಿಗಣಿಸಬಾರ್ದು, ಆ ಕಾರಣಕ್ಕೆ ಇಂಥದೊಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಇದೇನು ಯಾವ ಮುಲಾಯಂ ಸಿಂಗ್ ಯಾವ್ದೋ ಒಂದು ಮಾತು ಹೇಳಿದ್ರು ಉತ್ತರ ಪ್ರದೇಶದಲ್ಲಿ ಮರ್ಡರ್ಗಳ ರೇಪ್ಗಳಾದ ಸಂದರ್ಭದಲ್ಲಿ ಏನಂತ ಹೇಳ್ತಾ ಇದ್ರು? ಲಡ್ಕೆ ಹೇ ಕರ್ತೆ ರಹತೆ ಹೇ, ಮಕ್ಕಳಿದ್ದಾರೆ ಮಾಡ್ತಿರ್ತಾರೆ, ಹುಡುಗರಲ್ವಾ ಮಾಡ್ತಾರೆ ಇಂಥ ತಪ್ಪು ಅಂತ. ಅತ್ಯಾಚಾರ ಮಾಡಿದಾಗ ಹೇಳಿದ ಮಾತು. ಅತಿಕ್ ಅಹ್ಮದ್ ಎನ್ನುವಂಥ ರೌಡಿ ಡಾನ್ ಬಗ್ಗೆ ಗಂಗಾ ಜೈಸ ಪವಿತ್ರ ಹಯ ಅತಿಕ್ ಅಹ್ಮದ್ ಅಂತ ಹೇಳಿದ್ರು ಮುಲಾಯಂ ಸಿಂಗ್ ಯಾದವ್. ರಾಜಕಾರಣಿಗಳು ಈ ಮಾತು ಹೇಳಿ ಅವ್ರಿಗೆ ನಾಲಿಗೆಗೆ ಕಾಲಿನ ಮೆಟ್ಟಿಗೆ ಎರಡೂ ವ್ಯತ್ಯಾಸ ಇರೋದಿಲ್ಲ. ಆದರೆ ಒಬ್ಬ ವಕೀಲನಾದ ವ್ಯಕ್ತಿ, ಸಾಂವಿಧಾನಿಕವಾಗಿ ಜನರಿಗೆ ನ್ಯಾಯವನ್ನು ಕೊಡಿಸ್ಬೇಕಾದಂಥ ವ್ಯಕ್ತಿ ಇಂಥದೊಂದು ಬರ್ಬರ ಘಟನೆಗೆ ಸಿಂಪ್ಟಮ್ಯಾಟಿಕ್ ಮಲೇಸ್ ಅಂತ ಹೇಳಿ ರೆಸೊಲ್ಯೂಷನ್ ಪಾಸ್ ಮಾಡಿ ಯಾವುದೇ ಈಗ ಅದಕ್ಕೆ ಬಂದಿರುವಂಥದ್ದು ಸಮಸ್ಯೆ ಏನು ಅಂತಂದರೆ, ಈತ ಯಾವುದೇ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಕರೀಲಾರದೆ ಲೆಟರ್ ಹೆಡ್ಡನ್ನು ದುರುಪಯೋಗ ಪಡಿಸ್ಕೊಂಡಿರೋದು ಇವರು ಕಪಿಲ್ ಸಿಬಲ್ ಮಾಡಿ ಲೆಟರ್ ಹೆಡ್ಡಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ ಆಗಸ್ಟ್ 21ನೇ ತಾರೀಕು. ಅದು ಉಳಿದ ಸದಸ್ಯರಿಗೆ ಗೊತ್ತಾಗತ್ತೆ, ಆದಿಶ್ ಅಗರ್ವಾಲ್ಗೂ ಗೊತ್ತಾಗತ್ತೆ. ಡಾಕ್ಟರ್ ಆದಿಶ್ ಅಗರ್ವಾಲ್ ನಿಕಟಪೂರ್ವ ಬಾರ್ ಕೌನ್ಸಿಲ್ನ ಅಧ್ಯಕ್ಷ, ಬಾರ್ ಅಸೋಸಿಯೇಷನ್ನ SupremeCourtBarAssociation ಅಧ್ಯಕ್ಷ. ಗೊತ್ತಾದ ತಕ್ಷಣ ಅವ್ರು ಸಿಟ್ಟಿಗೆ ಎದ್ಬಿಡ್ತಾರೆ, ನೀನು ಕೇಸ್ ತೆಗೆದುಕೊಂಡಿದ್ದೀಯಾ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಸುಳ್ಳು ರೆಸೊಲ್ಯೂಷನ್ ಪಾಸ್ ಮಾಡಿದೀಯಾ, ನೀನು 72 ಗಂಟೆಯ ಒಳಗಡೆ ಸಾರ್ವಜನಿಕವಾಗಿ ಕ್ಷಮೆಯನ್ನು ಕೇಳಬೇಕು ಮಿಸ್ಟರ್ ಕಪಿಲ್ ಸಿಬಲ್. ನೀವೇನಾದರೂ ಸಾರ್ವಜನಿಕವಾಗಿ ಕ್ಷಮೆ ಕೇಳದೆ ಹೋದರೆ ನಿಮ್ಮ ಮೇಲೆ ಅವಿಶ್ವಾಸ ಮತ ನಿರ್ಣಯವನ್ನು ನಮ್ಮ ಬಾರ್ ಅಸೋಸಿಯೇಷನಲ್ಲಿ ತರಬೇಕಾಗತ್ತೆ ಅಂತ ಲೆಟರ್ ಹಾಕಿದ್ದಾರೆ. ಪತ್ರಿಕಾಗೋಷ್ಠಿಗೆ ಮಾಡಿ ಪತ್ರಿಕೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಕಪಿಲ್ ಸಿಬಲ್ ಅನ್ನುವಂಥ ವ್ಯಕ್ತಿ ರಾಷ್ಟ್ರಹಿತ, ಅದಂತೂ ಗಾಳಿಗೆ ತೂರೆ ಆಯಿತು. ಮಾನವೀಯತೆ, ಸಂವೇದನಾಶೀಲತೆ ಅದಾದರೂ ಇರಬೇಕಲ್ವಾ? ಒಂದು ಮಗುವಿನ ಈ ರೀತಿ ರಕ್ತ ಸಿಕ್ತ ದೇಹವನ್ನು ನೋಡಿದ ಮೇಲೆ ಆದರೂ ಮನಸ್ಸು ಕರಗಬೇಕಲ್ವಾ? ಇವ್ರ ಮನೆಯಲ್ಲಿ ಮಕ್ಕಳು ಮರಿ ಏನಿರೋದಿಲ್ವಾ? ಇವ್ರ ಬಂಧುಗಳು ಯಾರು ಇಲ್ವಾ? ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ಯಾರು ಇರಲ್ವಾ? ಕೇವಲ ಮತ್ತು ಕೇವಲ ದುಡ್ಡಿಗಾಗಿ, ಕೇವಲ ಮತ್ತು ಕೇವಲ ಒಬ್ಬ ಭ್ರಷ್ಟ ರಾಜಕಾರಣಿಗಳನ್ನು, ಸರ್ಕಾರವನ್ನು ಉಳಿಸಲಿಕ್ಕಾಗಿ ಯಾವ ಬೇಕಾದರೂ ಕೇಸ್ ತಗೋಬೋದಾ? ಮೊನ್ನೆ ಇವರು ಆರ್ಗ್ಯುಮೆಂಟ್ ನಡೆದ ಸಂದರ್ಭದಲ್ಲಿ ತುಷಾರ್ ಮೆಹ್ತಾ ಆರ್ಗ್ಯೂ ಮಾಡ್ತಾ ಇದ್ದಾರೆ ರೀ, ಸಾಲಿಸಿಟರ್ ಜನರಲ್ ಗಹಗಹಿಸಿ ನಗ್ತಾ ಇದ್ದಾರೆ ಇವರು. ಒಂದು ಅತ್ಯಾಚಾರದ ಕುರಿತು ಈ ರೀತಿ ಗಹಗಹಿಸುವ ನಗಬೇಡಿ ಮಿಸ್ಟರ್ ಕಪಿಲ್ ಸಿಬಲ್ ಅಂತ ಕೋರ್ಟಿನ ಸಮ್ಮುಖದಲ್ಲಿ, DY Chandrachud ಸಮ್ಮುಖದಲ್ಲಿ ಸ್ವತಃ ತುಷಾರ್ ಮೆಹ್ತಾ ಹೇಳ್ತಾರೆ. ಯಾವ ಜಾಗದಲ್ಲಿ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲ. ಸಿನಿಮಾದಲ್ಲಿ ಯಾವ ರೀತಿ ವಿಲನ್ಗಳು ನಗ್ತಾರಲ್ಲ, ಆ ರೀತಿ ಕೋರ್ಟ್ ರೂಮ್ನಲ್ಲಿ ಈ ವ್ಯಕ್ತಿ ನಗ್ತಾರೆ ಅಂದರೆ ಈತ ಎಂಥ ಅಮಾನವೀಯ ಮನುಷ್ಯ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈ ದೇಶದ ಭಾಳ ದುರ್ಗತಿ ಏನಂದರೆ, ಇಂಥ ಆಯಕಟ್ಟಿನ ಜಾಗದಲ್ಲಿ ಇಂಥ ಕಪಿಲ್ ಸಿಬಲ್ನವ್ರು ಬಂದು ಕೂತಿರ್ತಾರೆ. ಇಂಥ ಆಯಕಟ್ಟಿನ ಜಾಗದಲ್ಲಿ MamataBanerjee ಅಂತ ಮುಖ್ಯಮಂತ್ರಿ ಹೋಗಿ ಪಶ್ಚಿಮ ಬಂಗಾಳದಲ್ಲಿ ಕೂತಿರ್ತಾರೆ. ಎಲ್ಲೆಲ್ಲಿ ಪಾವಿತ್ರ್ಯತೆಯನ್ನು ಉಳಿಸ್ಬೇಕು, ಎಲ್ಲಿ ಜನರಿಗಾಗಿ ಮಮ್ಮಲ ಮರುಗಬೇಕು, ಎಲ್ಲಿ ಮಮತೆಯನ್ನು ತೋರಿಸ್ಬೇಕು, ಎಲ್ಲಿ ಅಂತಃಕರಣವನ್ನು ಮಿಡಿಯಬೇಕು, ಆ ಜಾಗದಲ್ಲಿ ಧೃತರಾಷ್ಟ್ರ ವಂಶದವರು ಕೂತಾಗ ಇಂಥ ಅಪಸವ್ಯಗಳು ಸಂಭವಿಸ್ತವೆ. ಕಪಿಲ್ ಸಿಬಲ್ ಕ್ಷಮೆ ಕೇಳ್ತಾರೋ ಬಿಡ್ತಾರೋ, ಆದರೆ ಇತಿಹಾಸದಲ್ಲಿ ಈತ ತೆಗೆದುಕೊಂಡಿರುವಂಥ ಈ ಪ್ರಕರಣ ಇದೆಯಲ್ಲ, ಇದು ಯಾವತ್ತೂ ಇತಿಹಾಸ ಇವ್ರನ್ನ ಕ್ಷಮಿಸೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ. ತಮ್ಮ ಯಾವುದೇ ನಿಬಂಧನೆ ಇಲ್ಲ, ತಮ್ಮ ಔದಾರ್ಯಕ್ಕಾಗಿ ನಾವು ಕಾಯ್ತಾ ಇರ್ತೇವೆ. ನಮಸ್ಕಾರ.